ಒಂದಾನೊಂದು ಊರಿನಲ್ಲಿ ಒಂದು ಹಳ್ಳಿ ಅದು. ಆ ಹಳ್ಳಿಯಲ್ಲಿ ಒಬ್ಬರು ಜಮೀನ್ದಾರರಿದ್ದರು. ಆ ಜಮೀನ್ದಾರರಿಗೆ ಕಿಶನ್ ಎಂಬ ಒಬ್ಬ ಮಗ ಇದ್ದ. ಕಿಶನ್ ಶಾಲೆಗೆ ಹೋಗ್ತಾ ಇದ್ದ. ತುಂಬ ಮಂದಿ ಸ್ನೇಹಿತರು ಅವನಿಗೆ. ಅದು ಡಿಸೆಂಬರ್ ತಿಂಗಳು. ನಾನಿಲ್ಲಿಗೆ ಬಂದು ಕತೆ ಹೇಳಲಿಕ್ಕೆ ಶುರು ಮಾಡಿದ್ದೆ. ಅದಕ್ಕೆ ಕಿಶನ್ ಒಂದು ಮಾವಿನ ತೋಪಿಗೆ ಹೋಗಿ ಅಲ್ಲಿ ಅವನು ಸಿಕ್ಕಾಕೊಂಡು ಫಜೀತಿ ಪಟ್ಟದ್ದು. ಅಯ್ಯೋ, ಆ ಕತೆ ನಿಮ್ಗೆ ಹೇಳಲೇಬೇಕು ಅಂತ ನಾನು ಬಂದದ್ದು, ಆಯ್ತಾ? ಅವನ ಗೆಳೆಯರು ಕೇಳಿದ್ರು, ಕಿಶನ್, ನಿಮ್ಮ ತೋಟದಲ್ಲಿ ತುಂಬ ಮಾವಿನ ಮರಗಳಿವೆ ಅಲ್ಲ, ಮಾವಿನಕಾಯಿ ಬಿಟ್ಟಿದ್ಯಾ ಅಂತ ಕೇಳಿದ್ರು. ಕೇಳುವಾಗಲೇ ಅವರಿಗೆ ಬಾಯಲ್ಲಿ ನೀರು ಬರ್ತಾ ಇತ್ತು. ಆಗ ಕಿಶನ್ ಹೇಳ್ದ, ಏ ಈಗ ಎಲ್ಲಿಂದಲೋ ಮಾವಿನಕಾಯಿ ಡಿಸೆಂಬರ್ ತಿಂಗಳಲ್ಲಿ? ನಮ್ಮ ಮಾವಿನ ಮರದಲ್ಲಿ ಡಿಸೆಂಬರ್ ತಿಂಗಳಲ್ಲಿ ಕಾಯಿ ಆಗಲ್ಲ ಅಂತ ಕಿಶನ್ ಹೇಳ್ದ. ಆವಾಗ ಅವನ ಸ್ನೇಹಿತ ಒಬ್ಬ ಹೇಳ್ದ, ಲೋ, ನಿಮ್ಮ ಪಕ್ಕದ ಮನೆಯಲ್ಲಿ ತೋಟ ಇದೆಯಲ್ಲ, ಅಲ್ಲಿ ಮರದಲ್ಲಿ ತುಂಬ ಕಾಯಿಗಳು ಬಿಟ್ಟಿರೋದು ನಾನು ನೋಡ್ದೆ ಕಣೋ. ನೀನೇನು ಗೊತ್ತಾ, ಇವತ್ತು ಮನೆಗೆ ಹೋಗ್ತೀಯಲ್ಲ, ಮೆಲ್ಲಗೆ ತೋಟಕ್ಕೆ ಹೋಗ್ಬಿಡು, ಅವ್ರ ತೋಟಕ್ಕೆ. ಏ ಮಾವಿನಕಾಯಿ ಕುಯ್ದ್ಕೊಂಡು ಬಾರೋ, ನಮ್ಗೆ ಬೇಕು, ತಿನ್ನೋಣ ಎಲ್ಲ ಉಪ್ಪಾಕಿ, ಎಂಥ ಮಜಾ ಇರುತ್ತೆ ಹೇಳ್ದ. ಅವಾಗ ಕಿಶನ್ಗಾಯ್ತು, ಹೇಗಪ್ಪ ನಾನಂತೂ ಅವ್ರ ಮಾವಿನ ಮರ ಡಿಸೆಂಬರ್ ತಿಂಗಳಲ್ಲಿ ಕಾಯಿ ಬಿಟ್ಟಿರೋ ಮರ ಕಂಡಿಲ್ಲ, ಹುಡುಕ್ಬೇಕಷ್ಟೆ. ಏಯ್ ನೀವು ಬನ್ನಿ, ಒಟ್ಟಿಗೆ ಹೋಗೋಣ, ನಾನೊಬ್ಬನೇ ಹೋಗೋಕ್ಕಾಗಲ್ಲ ಅಂತ ಹೇಳ್ದ ಕಿಶನ್. ಆದರೆ ಸಂಜೆ ಹೊತ್ತು ಅವನ ಸ್ನೇಹಿತರೆಲ್ಲ ಸೀದಾ ಮನೆಗೆ ಹೋಗಬೇಕು, ಇಲ್ಲಾಂದ್ರೆ ಏನಾಗುತ್ತೆ ಹೇಳಿ, ಅವನ ಆ ಮಕ್ಕಳ ತಂದೆ ತಾಯಿಗಳು ಹುಡ್ಕೊಂಡು ಬರ್ತಾರೆ ಶಾಲೆಗೆ. ಹಾಗಾಗಿ ಇಲ್ಲ ಇಲ್ಲ ನಾವು ಇವತ್ತು ಬರೋಕ್ಕಾಗಲ್ಲ, ಏ ನಿಮ್ಮ ಮನೆ ಹತ್ರ ಅಲ್ವೇನೋ ಹೋಗು ಅಂತ ಪುಸ್ಲಾಯಿಸಿದ್ರು. ಆವಾಗ ಕಿಶನ್, ಇಲ್ಲ ನಾನು ಖಂಡಿತ ಹೋಗಲ್ಲ ಅಂತ ಹೇಳಿನೇ ಮನೆಗೆ ಬಂದದ್ದು ಅವನು. ಆದರೆ ಮನೆಗೆ ಬಂದ, ಮನೆಗೆ ಬಂದು ಅವನ ಅಮ್ಮ ಕೊಟ್ಟ ಕಾಫಿ ಕುಡಿದ್ನ, ಕುಡಿದಾದ್ಮೇಲೆ ಅವನಿಗೆ ತಡಿಯಕ್ಕೆ ಆಗ್ತಾ ಇಲ್ಲ. ಆಗ್ಲೇ ಐದೂವರೆ ಆಗಿದೆ. ಎಲ್ಲಿ ಅದು ಅವ್ರ ಮನೆಯಲ್ಲಿ ಮಾವಿನ ಮರ, ನೋಡೇ ಬಿಡೋಣ ಅಂತೇಳಿ ಅವನು ಏನು ಮಾಡ್ದ ಗೊತ್ತಾ, ಹೋದ. ಎಲ್ಲಿಗೆ ಹೋದ? ಪಕ್ಕದ ಮನೆಯವರ ಮನೆಗೆ ಹೋದ. ಈಗ ಮನೆ ನೋಡ್ತಾನೆ, ಅಲ್ಲಿ ಯಾರು ಕಾಣ್ತಾ ಇಲ್ಲ ಮನೆಗೆ ಹೊರಗೆ. ಆವಾಗ ಅವ್ರು ಯಾಕೆ ಬೇಕು, ಅವ್ರ ತೋಟಕ್ಕೆ ನಾನು ಇದ್ರ ಮುಂಚೆ ಪಪ್ಪನ ಜೊತೆ ಹೋಗಿದ್ದೆ, ಆದರೆ ಡಿಸೆಂಬರ್ ತಿಂಗಳಲ್ಲಿ ಕಾಯಿ ಬಿಡುವ ಮರ ಮಾವಿನ ಮರ ನೋಡಿಲ್ಲ, ನೋಡ ನಾನೇ ನೋಡ್ಬಿಡ್ತೀನಿ ಅಂತೇಳಿ ಅವನು ಯಾರು ಇಲ್ಲದಿದ್ರು ಕೂಡ ಆ ಪಕ್ಕದ ಮನೆ ಜಮೀನ್ದಾರ ತೋಟದೊಳಗೆ ಬಂದ. ಆ ದಿನ ಏನು ಅಂತ ಹೇಳಿದ್ರೆ ಎಲ್ಲ ಕೆಲಸಗಾರರಿಗೂ ರಜೆ ಇತ್ತು, ತೋಟದ ಒಳಗೂ ಯಾರೂ ಇಲ್ಲ.
ಅವನು ಎಲ್ಲಿದೆ ಮಾವಿನ ಮರ? ಆ ತೋಟದಲ್ಲಿ ಏನು ಗೊತ್ತಾ, ಅಡಿಕೆ ಬೆಳೀತಾ ಇದ್ರು, ಆಮೇಲೆ ಬಾಳೆ ಬೆಳೀತಾ ಇದ್ರು, ಮತ್ತೆ ಕೆಲವು ಹುಳಿ ಮರಗಳು, ಅಂದ್ರೆ ನಾವು ಅಡಿಗೆಗೆ ಉಪಯೋಗಿಸ್ತೀವಲ್ಲ ಆ ಹುಳಿ ಮರಗಳು ಕೂಡ ಇದ್ವು ಆ ತೋಟದಲ್ಲಿ. ಅವನು ಹೀಗೆ ನೋಡ್ತಾ ಹೋದ, ಹುಳಿ ಮರ ಕಾಣಿಸ್ತು ಅವನಿಗೆ, ಅದ್ರಲ್ಲಿ ತುಂಬ ಕಾಯಿಗಳು ಕೂಡ ಬಿಟ್ಟಿತ್ತು, ಆಯ್ತಾ. ಮತ್ತೆ ಮಾವಿನ ಮರ ಕಾಣ್ತಾನೆ ಇಲ್ವೇ, ಮಾವಿನ ಮರ ಕಾಣ್ತಾ ಇಲ್ವೇ, ಅಡಿಕೆ ಕೂಡ ಕಾಣ್ತಾ ಇದೆ, ಕೆಂಪು ಕೆಂಪು ಗೊಂಚಲು ಗೊಂಚಲಾಗಿ ಅಡಿಕೆ ಇದೆ. ಅವನು ಹಾಗೆ ಮುಂದೆ ಹೋದ ಹೋದ ಹುಡುಕಿದ ಹುಡುಕಿದ, ಅಲ್ಲಿ ಎಷ್ಟೊಂದು ಮಾವಿನ ಮರಗಳಿವೆ. ಓಡ್ಕೊಂಡು ಬಂದ ಅಲ್ಲಿಗೆ. ಅಲ್ಲಿ ಒಂದು ನಾಲ್ಕಾರು ಮಾವಿನ ಮರಗಳಲ್ಲಿ ಗೊಂಚಲು ಗೊಂಚಲಾಗಿ ಮಾವಿನಕಾಯಿಗಳು ಬಿಟ್ಟಿದ್ವು. ಶೋ, ಎಷ್ಟು ಖುಷಿ ಗೊತ್ತಾ ಅವನಿಗೆ. ಅವನ ಬಾಯಲ್ಲಿ ನೀರು ಬಂತು, ಆಯ್ತಾ. ಅವನು ನಾನು ಅವನು ಮರ ಏರಕ್ಕೆ ಬರುತ್ತೆ, ಮರ ಸರ ಸರ ಅಂತ ಕೋತಿಗಿಂತ ಚೆನ್ನಾಗಿ ಮರ ಹತ್ತಾನೆ ಅವನು, ಆಯ್ತಾ ಕಿಶನ್. ಹಾಗಾಗಿ ಬೇಗ ಬೇಗ ಬಂದು ಮರ ಏರ್ಬೇಕು ಅಂತ ಹತ್ರ ಬಂದ ಅವನು. ಮರದ ಹತ್ರಕ್ಕೆ ಬಂದ್ರೆ ಏನಾಗೋಗಿದೆ ಅಂದ್ರೆ, ಅವನು ಶಾಲೆಯಿಂದ ಮನೆಗೆ ಬಂದು ಕಾಫಿ ತಿಂಡಿ ಮಾಡಿ ಮತ್ತೆ ಇಲ್ಲಿಗೆ ಬಂದವನು. ತೋಟಕ್ಕೆ ಬಂದ ಮೇಲೆ ಕೂಡ ತುಂಬ ಹುಡುಕಿದಾನೆ ಅವನಲ್ಲಿ. ಹುಡುಕಿದಾಗ ಅಲ್ಲಿ ಡಿಸೆಂಬರ್ ತಿಂಗಳಲ್ವಾ, ಸೂರ್ಯ ಇನ್ನೇನು ಬಾನಿನ ಅಂಚಿಗೆ ಬಂದಿದ್ದು ಆಗಿದೆ ಅಲ್ಲಿ. ಹಾಗಾಗಿ ಮತ್ತೆ ಒಳಗೆ ತೋಟದ ಒಳಗೆ ಅಂತ ಹೇಳಿದಾಗ ತುಂಬ ಮರಗಳಿರ್ತವೆ ಅಲ್ವಾ, ಕತ್ಲು ಕತ್ಲಾಗೋಗಿತ್ತು ಅಲ್ಲಿ, ಕತ್ಲಾಗೋಗಿತ್ತು. ಹಾಗಾಗಿ ಬೇಗ ಬೇಗ ಮರ ಏರ್ತೀನಿ ಅಂತೇಳಿ ಅವನು ಮರದ ಹತ್ರಕ್ಕೆ ಬಂದ. ಆಗ ಊಹ ಅಂತ ನಗುದು ಕೇಳಿಸ್ತು. ಜಿಮ್ ಆಯ್ತು ಅವನಿಗೆ. ಶೋ ದೇವ, ಏನು ಇರ್ಲಿಲ್ಲ ಇಲ್ಲಿ, ಯಾವ ಕೂಗು ಕೇಳ್ತಿರ್ಲಿಲ್ಲ, ಹಕ್ಕಿಗಳು ಕೂಡ ಸುಮ್ಮನೆ ಕೂತಿದ್ದು. ಸಂಜೆ ಆಗಿದ್ರು ಕೂಡ ಕೇವಲ ಕೆಲವು ಜೀರುಂಡೆಗಳ ಸದ್ದು ಮಾತ್ರ ಇತ್ತು. ಈಗ ಇದ್ದಕ್ಕಿದ್ದ ಹಾಗೆ ಗಹಗಹಿಸಿ ನಗುವ ಸದ್ದು, ಅದು ಮನುಷ್ಯರು ನಗುವ ಹಾಗೆ ಇರ್ಲಿಲ್ಲ. ಅಪ್ಪಾ, ಅವನು ಜೀವ ಕೈಯಲ್ಲಿ ಇಟ್ಕೊಂಡು ಕಿಶನ್ ಆ ಕಡೆ ನೋಡ್ತಾನೆ, ಈ ಕಡೆ ನೋಡ್ತಾನೆ, ಏನಿಲ್ಲ, ಸದ್ದೇ ಇಲ್ಲ. ಅವನು ಅಬ್ಬಾ ಸುಮ್ಮನೆ ನಾನೇನು ಇಲ್ಲಿ ಹಗಲುಗನ್ಸು ಕಂಡ, ಯಾವ ಸದ್ದು ಇಲ್ಲ ಅಂದುಕೊಂಡು ಕಿಶನ್ ಮತ್ತೆ ಮಾವಿನ ಮರ ಏರ್ಬೇಕು ಇನ್ನೇನು. ಆವಾಗ ಮತ್ತೆ ಊಹಾ ಅಂತ. ಶೋ, ನೀವಾದ್ರೆ ಏನ್ ಮಾಡ್ತಿದ್ರಿ? ಒಂದೇ ಓಟ ಮನೆಗೆ ಓಡ್ತಿದ್ರಲ್ವಾ? ಆದ್ರೆ ಕಿಶನ್ ಮತ್ತೆ ಕೂಡ ಒಂದಷ್ಟು ಧೈರ್ಯ ತಗೊಂಡು ಎಲ್ಲಿಂದ ಸದ್ದು ಬಂತು, ನಿಜ ಆ ಕಡೆ ಮಾವಿನ ಮರದ ಆ ಕಡೆ ಒಂದು ಹುಳಿ ಮರ ಇದೆಯಲ್ಲ, ಅದರ ಮೇಲಿಂದಲೇ ಸದ್ದು ಬಂದಿದ್ದು ನನಗೆ, ನೋಡೇ ಬಿಡೋಣ ಅಂತೇಳಿ ಅವನು ಹೀಗೆ ನೋಡ್ತಾನೆ. ಅಬ್ಬಾ, ಕಪ್ಪು ಮುಖ, ಕೆಂಪು ಹಲ್ಲುಗಳು. ಅದು ಹೇಗೆ ಕಾಣಿಸ್ತಾ ಅವನಿಗೆ ಕೆಂಪು ಹಲ್ಲು, ಪಳ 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 ಅಂತ ಹೇಳ್ತಿತ್ತು. ಕಣ್ಣು ಈ ದಪ್ಪ ಇತ್ತು, ಕೆಂಗಣ್ಣು, ಕಣ್ಣು ಮತ್ತು ಹಲ್ಲು ಕೆಂಪಾಗಿ ಮೀರ ಮೀರ ಹೇಳ್ತಿತ್ತು. ಕಪ್ಪಗಿನ ಮುಖ ಮಸ್ಕು ಮಸುಕಾಗಿ ಕಾಣ್ತಾ ಇತ್ತು ಅವನಿಗೆ. ಅದು ಮತ್ತೆ ಊಹಾ ಅಂತ ನಕ್ಕಾಗ ಖಂಡಿತ ಇದು ಭೂತ ಎನ್ನುವುದು ಅವನಿಗೆ ನಿಸ್ಸಂದೇಹವಾಗಿ ಗೊತ್ತಾಗೋಯ್ತು ಅವನಿಗೆ. ಇನ್ನು ನಾನು ಇಲ್ಲಿ ಅವನು ಕೇಳಿದ್ದ ಕತೆ, ಅವನ ಅಜ್ಜಿಯೆಲ್ಲ ಕತೆ ಹೇಳ್ತಾ ಇದ್ರು, ಹುಳಿ ಮರದಲ್ಲಿ ಭೂತ ಇರುತ್ತೆ ಅಂತ. ಇದು ನೋಡಿದ್ರೆ ಹುಳಿ ಮರ ಮಾವಿನ ಮರದ ಪಕ್ಕದಲ್ಲೇ ಇರುವುದು. ಹಾಗಾಗಿ ಅವನು ಅಲ್ಲಿಂದ ಒಂದು ನಿಮಿಷನೂ ನಿಲ್ಲಿಲ್ಲ. ಸತ್ತನೋ ಬದುಕಿದ್ದಂತೇಳಿ ಒಂದೇ ಓಟ. ಅವನಿಗೆ ಮನೆಯವರೆಗೆ, ಅವನ ಮನೆಯವರೆಗೆ ಓಡಕ್ಕಾಗಿಲ್ಲ. ಏಕೆಂದ್ರೆ ಅವನು ಈ ಜಮೀನ್ದಾರರು, ಈ ತೋಟದ ಜಮೀನ್ದಾರ್ ಇದ್ದಾರಲ್ಲ, ಅವ್ರ ಮನೆಯನ್ನು ದಾಟ್ಕೊಂಡೇ ತನ್ನ ಮನೆಗೆ ಹೋಗ್ಬೇಕು. ಹಾಗೆ ಅವನು ಓಡ್ಕೊಂಡು ಓಡ್ಕೊಂಡು ಬರ್ತಾ ಇದ್ನ. ಆ ಜಮೀನ್ದಾರು, ಅಯ್ಯೋ ದೇವ್ರೆ, ಆ ಅಂಗಳದಲ್ಲೇ ನಿಂತಿದ್ರು ಅವರು. ನಿಂತಿದ್ರ ಅವರು, ಇದೇನು ಕಿಶನ್ ಇವನು, ಇವನು ಯಾಕೆ ನಮ್ಮ ತೋಟದಿಂದ ಓಡ್ಕೊಂಡು ಬರ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು, ಯಾಕೋ ಏನಾಯ್ತೋ, ಯಾಕೋ ನಡುಗ್ತಾ ಇದ್ಯಾ, ಎಲ್ಲಿಂದ ಬರ್ತಾ ಇದ್ದಿ ನೀನು ಕೇಳಿದ್ರು. ಆಯ್ತಾ, ಕಿಶನು ಇನ್ನೂ ಅವ್ನು ನಡುಕ ನಿಂತಿರ್ಲಿಲ್ಲ. ಪಾಪ ಅವನಿಗೆ ಸುಳ್ಳು ಹೇಳಿ ಗೊತ್ತಿಲ್ಲ. ಮಾಮ, ನಾನು ನಾನು ಮಾ ಮಾವಿನಕಾಯಿ ಕೊಯ್ಯಕ್ಕೆ ಅಂತ ನಿಮ್ ನಿಮ್ಮ ತೋಟಕ್ಕೆ ಬಂದೆ, ತಪ್ಪಾಯ್ತು ತಪ್ಪಾಯ್ತು ಅಂತ ಹೇಳ್ತಾನೆ. ಆಯ್ತು ಕಣೋ, ಮಕ್ಕಳು ಮಾವಿನಕಾಯಿ ತಿಂತಾರೆ ತಿಂತಾರೆ ಮತ್ತೆ ಮೆಲ್ಲಗೆ ಹೀಗೆ ಚೇಷ್ಟೆ ಮಾಡ್ಕೊಂಡು ಬರ್ತಾರೆ, ಅದೆಲ್ಲ ನನಗೆ ಗೊತ್ತು. ನೀನು ಯಾಕೆ ಹೀಗೆ ಭಯ ಪಡ್ತೀಯ, ಹೆದರ್ತೀಯ, ಹೇಳು ಏನು ವಿಷಯ? ಮಾಮ ಮಾಮ, ಮಾವಿನ ಮರದ ಪಕ್ಕದಲ್ಲಿ ಹುಳಿ ಮರದಲ್ಲಿ ಭೂತ ಇತ್ತು ಮಾಮ ಅಂತ ಹೇಳ್ದ. ಅವರಿಗೆ ಜಮೀನ್ದಾರಿಗೆ ಆಶ್ಚರ್ಯ ಆಯ್ತು, ಭೂತನ? ನಿಜ ಹೇಳಬೇಕು ಅಂದ್ರೆ ಅವರಿಗೆ ಈ ಭೂತ ಗೀತ ಎಲ್ಲ ನಂಬಿಕೆನೇ ಇಲ್ಲ. ಅವ್ರು ಅಂದ್ಕೊಂಡ್ರು, ಓಹೋ ಕತೆ ಹೀಗೇ ಆಗಿರ್ಬೇಕು, ಇದು ಕೆಲವು ದಿನಗಳಿಂದ ನನ್ನ ತೋಟದಲ್ಲಿ ಕಳ್ಳತನ ಆಗ್ತಾ ಇದೆ ಅಡಿಕೆ. ಯಾಕೆಂದ್ರೆ ಆ ಜಮೀನ್ದಾರರು ಯಾವ ಅಡಿಕೆ ಮರದಲ್ಲಿ ಎಷ್ಟು ಅಡಿಕೆ ಇದೆ, ಯಾವ ಹುಳಿ ಮರದಲ್ಲಿ ಎಷ್ಟು ಹುಳಿ ಇದೆ, ಯಾವ ಮಾವಿನ ಮರದಲ್ಲಿ ಎಷ್ಟು ಮಾವಿನಕಾಯಿಗಳು ಎಣಿಸಕ್ಕಾಗಲ್ಲ, ಆದ್ರೂ ಕೂಡ ಒಂದು ಅಂದಾಜಿಗೆ ಎಷ್ಟಿದೆ ಅಂತ ಅವ್ರಿಗೆ ಗೊತ್ತು. ಇವಾಗ ಲೆಕ್ಕ ಹಾಕಿದ್ರು ಅವರು, ಅಡಿಕೆ ಮರದ ಪಕ್ಕ ಮಾವಿನ ಮರದ ಪಕ್ಕ ಹುಳಿ ಮರದಲ್ಲಿ ಭೂತ ಅಂತ ಹೇಳಿದ್ರೆ, ಓಹೋ, ನಮ್ಮ ಮನೆಗೆ ಕೆಲ್ಸಕ್ಕೆ ಬರ್ತಾನಲ್ಲ ಆ ಚನಿಯ, ಅವನದೇ ಕೆಲಸ ಇರಬೇಕು. ಈ ಹುಡುಗನನ್ನು ಹೆದರ್ಸಕ್ಕೆ ಅವನು ಭೂತದ ಥರ ಕೂಗಿರ್ಬೇಕು ಅಂತ ಅಂದ್ಕೊಂಡ. ಯಾಕೆಂತ ಹೇಳಿದ್ರೆ ಅವ್ರಿಗೊಂದು ಅಂದಾಜಿತ್ತು, ಅವನನ್ನು ಹಿಡಿಬೇಕು ಅಂತ ಕೂಡ ಅವರು ಪ್ರಯತ್ನ ಪಡ್ತಾ ಇದ್ರು. ಆಯ್ತಾ? ಈಗ ಅವರು ಕಿಶನ್ಗೆ ಹೇಳ್ತಾರೆ, ಪುಟ ಕಿಶನ್, ನೀನು ಏನು ಚಿಂತೆ ಮಾಡಬೇಡ, ಆದರೆ ನೋಡು, ನಿನಗೆ ಮಾವಿನಕಾಯಿ ಬೇಕು ಅಂದರೆ ನನ್ನ ಹತ್ರ ಕೇಳಿದ್ರೆ ನಾನು ಕೊಡಲ್ವಾ? ಹಾಗೆ ಹೇಳ್ದೆ ಕೇಳದೆ ತೋಟಕ್ಕೆ ನುಗ್ಗಬಾರ್ದು, ಬೇರೆಯವ್ರ ಮರಕ್ಕೆ ಮಾವಿನ ಮರಕ್ಕೆ ಕಲ್ಲೆಸೆಯಕ್ಕೆ ಹೋಗ್ಬಾರ್ದು ಅಲ್ವೇನೋ ಪುಟ್ಟ? ಆಯಿತು, ನೀನೀಗ ಮನೆಗೆ ಹೋಗಿ, ಹೆದರ್ಬೇಡ. ನಂಗೆ ಭಯ ಆಗುತ್ತೆ, ನಮ್ಮ ಮನೆಗೆ ಮನೆಗೆ ಹೋಗುವಾಗ ಭೂತ ಬಂದರೆ. ಆಗ ಅವರು ನಗ್ತಾ, ನಡಿ ನಾನೇ ಬರ್ತೀನಿ ನಿಮ್ಮ ಜೊತೆ ನಿನ್ನ ಜೊತೆ ಅಂತ ಹೇಳಿ ಅವನ ಜೊತೆ ಕಿಶನ್ ಜೊತೆ ಅವನ ಮನೆಯವರೆಗೆ ಬಿಟ್ಟು, ಅವನನ್ನು ಮನೇಲಿ ಬಿಟ್ಟು, ಮಾಡ್ತೀನಿ ನೋಡೋಣ, ಒಂದು ಸುತ್ತು ತೋಟಕ್ಕೆ ಹೋಗೋಣ ಅಂತೇಳಿ ತೋಟಕ್ಕೆ ಹೋಗ್ತಾರೆ. ತೋಟಕ್ಕೆ ಹೋಗ್ತಾರೆ. ಎಲ್ಲಿ ಕಿಶನ್ ನಿಂತನೋ ಅಲ್ಲೇ ನಿಂತು ಮೇಲೆ ನೋಡ್ತಾರೆ, ಯಾರೂ ಇಲ್ಲ, ಹುಳಿ ಮರ ಖಾಲಿ, ಯಾರೂ ಇಲ್ಲ ಅಲ್ಲಿ. ಅವರು ಸ್ವಲ್ಪ ನಿರಾಶೆಯಿಂದಲೇ ಮನೆಗೆ ಬರ್ತಾರೆ. ಮಕ್ಕಳೇ, ಹಾಗಾದರೆ ಆ ಹುಳಿ ಮರದಲ್ಲಿ ಕಳ್ಳ ಇದ್ದಿರ್ಬೋದಾ ಅಥವಾ? ಇಷ್ಟು ಹೊತ್ತು ನನ್ನ ಕಥೆಯನ್ನು ಆಲಿಸಿದ್ದಕ್ಕಾಗಿ ಏನು ಹೇಳಿ ಧನ್ಯವಾದಗಳು. Thank you. ಇನ್ನೊಂದ್ಸಲ ಇದಕ್ಕಿಂತ ಚೆನ್ನಾಗಿರುವ ಕಥೆಯೊಂದಿಗೆ ನಿಮ್ಮ ಮುಂದೆ ನಿಮ್ಮ ಲೀಲಾ ಮಣ್ಣಾಲ.